ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಮಾಜಿ ಸಂಸದರು, ಸಿರಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಸಿ ಪಿ ಮೂಡ್ಲಿಗೆರಪ್ಪನವರ ವೈಕುಂಠ ಸಮಾರಾಧನೆಯ ಕಾರ್ಯಕ್ರಮವನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಬಹಳಷ್ಟು ಆ, ಅವರ ಅಭಿಮಾನಿಗಳು, ಅವರ ಕುಟುಂಬಸ್ಥರು ಈ ಒಂದು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಆ, ಪೂಜೆ ಮಾಡ್ತಿರುವಂತಹ ದೃಶ್ಯಗಳೆಲ್ಲ ನೀವು ನೋಡ್ತಾ ಇರ್ಬೋದು. ಆ, ಈಗಾಗಲೇ ಈ ಒಂದು ಸಮಾಧಿಯ ಕಾರ್ಯನೂ ಕೂಡ ಭರದಿಂದ ಸಾಗಿಸಿರುವಂತದ್ದು. ಹದಿನೈದು ದಿವಸಗಳಲ್ಲಿ, ಕೇವಲ ಹದಿನೈದು ದಿವಸಗಳಲ್ಲಿ ಇಂತಹ ಒಂದು ಸುಂದರವಾದ ಆ, ಸಮಾಧಿಯನ್ನ ನಿರ್ಮಾಣ ಮಾಡಿರುವಂತದ್ದು. ಖುದ್ದು ಆ, ಪುತ್ರರಾದ ಮಾಜಿ ಶಾಸಕರು ರಾಜೇಶ್ ಗೌಡ ಅವರು ಕೂಡ ಇಲ್ಲೇ ಇದ್ದು ಈ ಒಂದು ಕಾರ್ಯನ ನೆರವೇರಿಸಿರುವಂತದ್ದು. ಹಾಗಾದ್ರೆ ಆ, ಬನ್ನಿ, ಇಲ್ಲಿ ಬಹಳಷ್ಟು ಅವರ ಕುಟುಂಬಸ್ಥರು, ಅವರ ಅಭಿಮಾನಿಗಳು ಇಲ್ಲಿರುವಂತದ್ದು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ನಾನು ದೇವರಾಜ್ ಅಂತ ತಾವರೆಕೆರೆಯಿಂದ.
ಎಂತ ಬಡವರನ್ನ ಬರ್ಲಿ, ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಕಳ್ಸೋದು.
ನಮ್ಮ ಮೂಡ್ಲಗಿರಿಯಪ್ಪ ಸಾಹೇಬ್ರನ್ನ ಪ್ರಪ್ರಥಮವಾಗಿ ನಾನು ನೋಡಿದ್ದು ಸಿರಾದಲ್ಲಿ.
ಯಾರನ್ನೂ ಎದುರಾಕಂತಿರ್ಲಿಲ್ಲ. ಇವ್ರ ಶತ್ರುಗಳೇ ಇಲ್ಲ ಅಂತ ಹೇಳ್ತಾರೆ. ಶತ್ರುಗಳೇ ಇಲ್ಲ, ಅವ್ರ ಶತ್ರುಗಳು ಎಂತ ಶತ್ರುಗಳಾದ್ರೂ ಕಳೀತಾರೆ ಅವರು.
ಅವತ್ತು ಫೆಬ್ರವರಿ ಎಂಟನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ.
ಅವರ ಮೃದು ಮಾತಿನಿಂದ, ಅವರು ನಡ್ಕೊಂತಕ್ಕಂಥ ರೀತಿಯಿಂದ, ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ವಾಪಸ್ ಅವರು ಎಂತ ಶತ್ರು ಇದ್ರು ಸಹ ಸ್ನೇಹಿತರಾಗಿ
ಅವತ್ತು ಅವರು ಎಮ್ ಎಲ್ ಎ ಚುನಾವಣೆಗೆ ನಾಮಪತ್ರ ಸಲ್ಲಿಸೋದು ಕಡೇ ದಿನ. ಅವತ್ತು ನನ್ನ ಅವ್ರನ್ನ ಆ, ನೋಡಿ ಪರಿಚಯ ಮಾಡಿಕೊಂಡ್ವಿ.
ಇವ್ರನ್ನ ಒಡನಾಟ ಅಂದ್ರೆ ವಿಪರೀತ ಬಡವರ ಯಾಕೆ
ನಮ್ಮ ತಂದೆಯವರು ಅವರು ಕ್ಲಾಸ್ಮೇಟ್ಸು. ನಮ್ಮ ತಂದೆಯವರು ಹೇಳ್ತಾ ಇದ್ರು ಅಷ್ಟೇ ಮೂಡ್ಲಗಿರಪ್ಪನವ್ರ ಹೆಸರನ್ನ.
ಲಾಸ್ಟು ಅವರು ಸರಿ ಬಿಜೆಪಿಯಿಂದ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು.
ಅವತ್ತು ನೋಡಿದೆ ನಾನು. ಯಾಕೆ ನನಗೆ ಆ ಡೇಟು ಜ್ಞಾಪಕ ಅಂತಂದರೆ, ನಮ್ಮ ದೊಡ್ಡಪ್ಪನ ಮಗಂದು ಮದುವೆ ತುಮಕೂರಿನಲ್ಲಿತ್ತು.
ನಾಗರಾಜಪ್ಪನವ್ರ ಮನೆ ಇದರಲ್ಲಿ ಗೆದ್ದಲ್ಲಿ ನಾವು ಅವರೆಲ್ಲ ಬಂದು ಚುನಾವಣೆ ಮಾಡಿದ್ವಿ.
ಅದು ಮುಗಿಸ್ಕೊಂಡು ತಕ್ಷಣ ಅರ್ಜೆಂಟ್ ಬರ್ಬೇಕು ಬರಬೇಕು ಅಂದ್ಕೊಂಡು ಬಂದೆ.
ಮಾಡಿದಂಥ ಸಂದರ್ಭದಲ್ಲಿ ಅವಾಗ್ನಿಂದ ನನಗೆ ಹಚ್ಕೊಂಡ್ರು ಅಂದ್ರೆ ಅದ್ ಏನ್ ಹಚ್ಕೊಂಡ್ಬಿಟ್ರು ಏನ್ ಕತೆ, ನನ್ನಲ್ಲಿ ಏನ್ ಕಂಡಿದ್ದಾರೆ ಇವರು, ಪ್ರತಿಯೊಂದಕ್ಕೂ ನನ್ನ ಕರೆಯೋದು, ಪ್ರತಿಯೊಂದು ವಿಚಾರಕ್ಕೂ ನನ್ನ ಬಾರಪ್ಪ ಇಲ್ಲಿ ಗೌಡನ್ ಕರೀ.
ಅವರು ಹಳೇ ತಾಲೂಕು ಆಫೀಸಲ್ಲಿ, ಇವತ್ತೇನು ಆ, ನಗರ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ತಾಲೂಕು ಕಚೇರಿ ಇತ್ತು. ಅಲ್ಲಿ ನಾಮಿನೇಷನ್ ಫೈಲ್ ಮಾಡಿ ನಡ್ಕೊಂಡು ಐ ಬಿಗೆ ಹೋಗ್ತಾಯಿದ್ರು. ಆನ್ the way ಹೋಗಿ ಭೇಟಿ ಮಾಡಿ ಪರಿಚಯ ಮಾಡಿಕೊಂಡು, ಅಲ್ಲಿಂದ ಅವ್ರದ್ದು ಕಡೆ ಚುನಾವಣೆ ಎರಡು ಸಾವಿರದ ನಾಲ್ಕು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದಾಗ ಅಲ್ಲಿವರೆಗೂ ನಾನು ಸದಾ ಅವರ ಜೊತೆಲೇ ಇರ್ತಾ ಇದ್ದೆ.
ಅವರು ಮನೆ ಒಳಗೆ ಯಾವ್ದಾನ ಫಂಕ್ಷನ್ ಆಗ್ಲಿ, ಏನಪ್ಪ ಗೌಡನ್ ಕರ್ತಿದ್ದೇನೆ, ಯಾವುದೇ ಒಂದು ಫಂಕ್ಷನ್, ಮದುವೆ ಆಗ್ಲಿ, ಇನ್ನೊಂದಾಗ್ಲಿ, ಕಾರ್ಯಕ್ರಮಗಳ ಗೌಡನ್ ಕರ್ತಿದ್ರೆ ಏನಪ್ಪ, ಆ ರೀತಿ ಇಲ್ಲಿಂದ ಚಿತ್ರಹಳ್ಳಿ ಬಿಡ್ಲಿ, ಬೆಂಗಳೂರು ಬಿಡ್ಲಿ, ಕರ್ನಾಟಕದಲ್ಲಿ ಅವ್ರು ಹೋಗ್ತಾನೆ ಇದ್ರು.
ಪ್ರತಿಯೊಂದು ಚುನಾವಣೆಯಲ್ಲೂ ಅವರ ನಾಮಿನೇಷನ್ ಪೇಪರ್ ಕೂಡ ಫಿಲಪ್ ಮಾಡ್ತಾ ಇದ್ದೆ.
ನಾನೇನೋ ಅಪ್ಪಿತಪ್ಪಿ ಊರಾಗಿಲ್ಲ ಅಂದ್ರೆ ಅವರು ಹೋಗೋರು. ಅಂತಹ ಒಡನಾಟ ಇಟ್ಕೊಂಡಿದ್ರು.
ಅಷ್ಟೊಂದು ಆತ್ಮೀಯವಾಗಿದ್ವಿ.
ತುಂಬಾ ಅಪರೂಪದ ವ್ಯಕ್ತಿ.
ಅವ್ರು ಯಾರನ್ನೂ ಯಾವತ್ತೂ ನೋಯಿಸಿದವರಲ್ಲ.
ವ್ಯಕ್ತಿ ಖಂಡಿತ ಸಾವಿರಾರು ಜನ
ಅವ್ರಿಗೆ ಚುನಾವಣೆ ಮಾಡಿಲ್ಲ ಅಂತ ಗೊತ್ತಿದ್ರು ಕೂಡ, ಅಂಥವ್ರು ಹುಡುಕೊಂಬಂದ್ರು ಕೂಡ, ಅವ್ರಿಗೆ ನನಗೆ ಗೊತ್ತಿದ್ದಂಗೆ ಯಾವತ್ತೂ ನೆಗೆಟಿವ್ ಆಗಿ ಕೇಳಿ, ನೀನು ನನಗೆ ಚುನಾವಣೆ ಮಾಡಿಲ್ಲ, ನನಗೆ ಸಹಾಯ ಮಾಡಿಲ್ಲ, ನೀನು ಮಾಡ್ಕೊಳ್ಳಲ್ಲ ಹೋಗು ಅಂತಂದು ಹೇಳ್ದಂಥ ಮನುಷ್ಯನೇ ಅಲ್ಲ.
ಖಂಡಿತವಾಗ್ಲೂ ಬಡವರ ಸೇವೆ ಅಂದ್ರೆ ಖಂಡಿತವಾಗ್ಲೂ ಯಾರು ಅವ್ರ ಗಟ್ಟಿಯಾಗಿ ಅಂತ ಕ್ಷಣದಲ್ಲಿ ಒಬ್ಬರು ಮಾತಾಡೋದು ಇಲ್ಲ. ಅವ್ರಿಗೆ ಬಹಳ ಪ್ರೀತಿ ಎಂತ ತಾಳ್ಮೆ, ಏನ್ ಕತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಅಷ್ಟೊಂದು ಮೃದು ಹೃದಯಿ, ಮೃದು ಸ್ವಭಾವಿ ಸ್ವಭಾವ ಅವ್ರದ್ದು.
ಇಂತಹ ಒಂದು ಇದನ್ನ ನಾವು
ಹಾಗಾಗಿ ಇವತ್ತು ನಾವು ಅಂಥ ವ್ಯಕ್ತಿನ, ಅಜಾತ ಶತ್ರು, ಅಂಥ ವ್ಯಕ್ತಿನ ಇವತ್ತು ಕಳ್ಕೊಂಡು ಭಾಳ ದುಃಖ ಆಗ್ತಾ ಇದೆ.
ಖಂಡಿತವಾಗ್ಲೂ ದುಃಖ ಆಗ್ತಾ ಇದೆ. ಅದನ್ನ ನಾವು ಇವತ್ತು ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಳಕ್ ಸಾಧ್ಯನೇ ಇಲ್ಲ. ಚಿತ್ರಹಳ್ಳಿ ಎಲ್ಲ ಎಲ್ಲರೂ ನಮ್ಮ ಅಣ್ಣವರು.
ಆ, ಹಾಗಾಗಿ ನಮಗೆ ಇನ್ನು ಏನು ಹೇಳಬೇಕು ಅಂತ ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ನನಗೆ. ಏನೇ ಆದರೂ ನಾವು ನಮ್ಮ ಸಿರಾ ತಾಲೂಕಿನ ಆಸ್ತಿನ ಕಳ್ಕೊಂಡಿದ್ದೀವಿ ಕಳ್ಕೊಂಡಿದ್ದೀವಿ ಹಾಗಾಗಿ ಅವರ ಅವರ ಕುಟುಂಬ ಈ ದುಃಖ ಭರಿಸೋ ಶಕ್ತಿನ ಪರಮಾತ್ಮ ಕೊಡಲಿ ಅಂತಂದು ಪ್ರಾರ್ಥನೆ ಮಾಡಿ ನನ್ನ
ಬನ್ನಿ, ಆ, ಸಾಕಷ್ಟು ಅವರ ಕುಟುಂಬಸ್ಥರು, ಆ, ಅವರ ತಾಲೂಕಾದ್ಯಂತ, ಜಿಲ್ಲೆಯಾದ್ಯಂತ ಅವರ ಅಭಿಮಾನಿಗಳು ಕೂಡ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಆ, ಮಾಜಿ ಸೂಡಾ ಅಧ್ಯಕ್ಷರು ಕೂಡ ನಮ್ಮ ಜೊತೆ ಇರುವಂತದ್ದು. ಸರ್, ಹೇಗಿತ್ತು sir C P Mudiligirappa sir ಅವರ ಅನುಭವ, ನಿಮ್ಮ ಒಡನಾಟ?
ನಮ್ಮ ಅವರ ಒಡನಾಟ ತುಂಬ ಚೆನ್ನಾಗಿತ್ತು. ತುಂಬ ದೊಡ್ಡ ವ್ಯಕ್ತಿ ಅವರು, ತುಂಬ ಒಳ್ಳೆ ಸರಳ ಜೀವಿ, ಸೌಮ್ಯ ಸ್ವಭಾವ. ಅವ್ರಿಗೆ ಮೂರು ಸರಿ ಎಂ ಪಿ, ಒಂದು ಸರಿ ಎಮ್ ಎಲ್ ಎ ಆಗಿದ್ದೀನಿ ಅಂತ ಒಂದು ಅಹಂ ಸಹ ಇರಲಿಲ್ಲ. ಅಂಥ ಮೃದು ಸ್ವಭಾವಿಯನ್ನು ನಾನು ಈ ತಾಲೂಕಲ್ಲಿ ನಾನು ನೋಡೇ ಇರಲಿಲ್ಲ. ನನ್ನ ರಾಜಕಾರಣ ಜೀವನದಲ್ಲಿ ನನ್ನಂಥ ಮೃದು ಸ್ವಭಾವಿ, ಇಷ್ಟು ಸರಿ M L A, M P ಆದಂಥವರು ಇಷ್ಟು ಮೃದುವಾಗಿ, ಇಷ್ಟು ಸರಳವಾಗಿ ಜೀವನ ಮಾಡ್ತಾರೆ ಅನ್ನೋ ಒಂದು ಇದನ್ನು ನೋಡಿದ್ದೇ ನಾನು ಮೂಡ್ಲಗಿರಿಯಪ್ಪನವ್ರ ಕಡೆಯಿಂದ. ಇನ್ನೊಂದು, ಈ ಒಂದು ಜಿಲ್ಲೆಗೆ, ತುಮಕೂರು ಜಿಲ್ಲೆ ಇರ್ಬೋದು, ಚಿತ್ರದುರ್ಗ, ಎರಡು ಒಂದು ಒಳಗೊಂಡಂತಹ ತಾಲೂಕು ಕ್ಷೇತ್ರಗಳು ಇವು. ಇದರಲ್ಲಿ ಅಪಾರ ಅಭಿಮಾನಿಗಳನ್ನ ಇಟ್ಕೊಂಡು ಒಂದು ಅವ್ರದ್ದೇ ಆದಂಥ ಶಿಷ್ಯ ಪಡೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಅಂದರೆ ಅದು ಈ ಸಿ ಪಿ ಮುರಳಿಗಿರಿಯಪ್ಪನವ್ರು ಮಾತ್ರ. ನಾನು ಸಹ ಪ್ರಾಧಿಕಾರ ಅಧ್ಯಕ್ಷರ ಪ್ರಾಧಿಕಾರ ಅಧ್ಯಕ್ಷರಾಗಬೇಕಾದ್ರೆ ನನಗೂ ಬಹಳ ಸಹಕಾರ ಮಾಡಿದ್ರು ಸಿ ಪಿ ಮುರಳಿಗಿರಿಯಪ್ಪನವರು. ಆ ಆ ಸಂದರ್ಭದಲ್ಲಿ ನನಗೆ ಮಾರ್ಗದರ್ಶಕರಾಗಿ, ನನಗೆ ಸಹಕಾರಿಯಾಗಿ, ನಾನು ಅಧ್ಯಕ್ಷರಾಗೋದಕ್ಕೆ ಇವರು ಸಹ ತುಂಬ ಸಹಕಾರ ಮಾಡಿದರು.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ, ತುಮಕೂರು ಜಿಲ್ಲೆಗೆ ಆ, ಮತ್ತೊಂದು ದಿಗ್ಗಜರ ಸಾಲಿನಲ್ಲಿ ಒಂದು ಹೆಸರು ಸೇರುತ್ತೆ ಅಂತ ಅಂದ್ರೆ ಅದು ಸಿ ಪಿ ಮುರಳಿಗಿರಪ್ಪನವರು. ಇಂತಹ ರಾಜಕಾರಣಿಗಳು, ಇಂತಹ ಜನಸ್ನೇಹಿ ರಾಜಕಾರಣಿಗಳು ಮತ್ತೊಮ್ಮೆ ಹುಟ್ಟಿ ನಮ್ಮ ರಾಜ್ಯಕ್ಕೆ ಬರಲಿ ಅನ್ನೋದು ನಮ್ಮ ಆಶಯ. ಇವರ ಕುಟುಂಬಕ್ಕೆ ಆ ದೇವರು ಚಿರಶಾಂತಿ ಕೊಡ್ಲಿ, ಇವರ ಅಭಿಮಾನಿಗಳಿಗೆ ಇವರಿಲ್ಲದ ಒಂದು ನೋವನ್ನ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೂಡ ಹೇಳ್ತಾ, ಇವತ್ತು ವಿಶೇಷವಾದ ರೀತಿಯಲ್ಲಿ ಆ ವೈಕುಂಠ ಸಮಾರಾಧನೆಯ ಒಂದು ಪೂಜಾ ಕಾರ್ಯಕ್ರಮ ನಡೀತಿರುವಂಥದ್ದು. ಅದೇ ರೀತಿ ಒಂದು ಕೇವಲ ಹದಿನೈದು ದಿವಸಗಳಲ್ಲಿ ಒಂದು ದಿಗ್ಗಜರ ಸಮಾಧಿಗಳನ್ನ ನಾವು ಆ, ಬಹಳಷ್ಟು ನೋಡಿರ್ತೀವಿ. ಅದೇ ರೀತಿಯಲ್ಲಿ ತಮ್ಮ ಆ, ತಂದೆಯ ಸಮಾಧಿ ಕಾರ್ಯವನ್ನ ಡಾಕ್ಟರ್ ರಾಜೇಶ್ ಗೌಡ್ರು ನೆರವೇರಿಸಿದ್ದಾರೆ. ಆ, ಈ ಬಹಳಷ್ಟು ಜನ ಅಭಿಮಾನಿಗಳಿಗೂ ಕೂಡ ಇಲ್ಲಿ ಬಂದು ನೋಡೋ ಅಂಥದ್ದು, ಪೂಜೆ ಸಲ್ಲಿಸುವಂಥದ್ದಕ್ಕೆ ಅವಕಾಶನೂ ಕೂಡ ಆ, ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಂತಹ ರಾಜಕಾರಣಿಗಳು ಮತ್ತೆ ಹುಟ್ಟಿ ಬರಲಿ ಅನ್ನೋದೇ ನಮ್ಮ ಆಶಯ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರಗೂರ್ ಅರ್ಷದ್.